ಯಪ್ಪಾ, ಮುಂಜಾನೆ ಮಿರ್ಚಿ ಒಗ್ಗರಣೆ ತಿಂದ್ಬಿಟ್ಟು ನೀವು ಈ 4 ಸಲ ಆಯ್ತು ಎಲ್ಲ ಕೊಂಡ್ಕೊತ್ತು. ಎದಕ್ಕೆ ತಿನ್ನಪ್ಪ ಮಿರ್ಚಿ ಒಗ್ಗರಣೆ ಅವನು. ಅಯ್ಯಪ್ಪ, ಸಣ್ಣ ದುಡ್ಡು ಯಪ್ಪ ದೇವ್ರ.
4 ದಿನ ಮುಂಚೆ ಕರ ಬರ್ಲಿಲ್ಲ ಊರ್ಲಿದ್ದ.
ಎದಕ್ಕ?
ಹಬ್ಬಕ್ಕೆ ಬಂದ್ರಲ್ಲ.
ಯಪ್ಪೋ, ಹೆಣ್ಮಕ್ಳು ಬೇರೆ ಬಂದ್ರಪ್ಪ ಅವನು.
ಇವೆಲ್ಲ ಹೊಲ ಪಲ ತೋರ್ಸ್ಕೊಂಡು ಬರ್ಬೇಕು ಅಡ್ಡಾಡಿಕ್ಯಂದು. ನೋಡಿ ಈಗ ಇಲ್ಲಿದ್ದ ಇಲ್ಲಿ ತನಕ ಕಾಣವೆಲ್ಲ ಹೊಲ. ಈಗ ಈಚೆ ಕಡೆ ಅದ ನೋಡು, ಇವಷ್ಟು ನಮ್ದ ನೋಡು ಆಸ್ತಿ.
ನಮ್ದ.
ಈಗ ಏನಾಯ್ತು ಬಾ, ಈಗ ತೋರ್ಸ. ಅದಕ್ಕ ತಾನೇ ಕರ್ಕೊಂಡ್ ಹೊಂಟಿವಿ ನಿನ್ನ.
ನಡಿ.
ಏನೇನ್ ಹಾಕಿರಿ ಹೊಲ್ದಾಗ?
ಏ
ಹೊಲ್ದಾಗ ಜ್ವಾಳ, ಗೋಧಿ.
ಅಲ್ಲ, ಮೆಕ್ಕೆಜೋಳ ಹಾಕಿದ್ವಿ, ಹತ್ತಿ ತಕೊಂಡಿದ್ವಿ, ಹೊಲಕ್ಕೆ ಹತ್ತಿ
ಹೌದನ?
ಏನ್ ಬೇ ನಿಮ್ ತಮ್ಮ,
ಬಿಡ್ಸಿದ್ವಿ.
ಅವನು ಜೋರು ಬಂದತ. ಈ ಹೆಣ್ಮಕ್ಳು ಬೇರೆ ಅವನು.
ಏನ್ ಬೇ ನಿಮ್ ತಮ್ಮಗ್ ಹಿಂಗ್ ಕರ್ಕೊಂಡ್ ಬಂದಿ ಏನ್?
ಅಯ್ಯ, ಅದೊಂದ್ ಸ್ಟೈಲ್ ಅಂತದ.
ಹೌದು ಬೇ, ಇದು ಸ್ಟೈಲ್, ಇದು ಗೊತ್ತಿಲ್ಲ ನಿಮಗ?
ಅಯ್ಯ, ಸ್ಟೈಲ ಸಾಧು ಕೋಕಿಲ್ ಕಂಡಂಗ ಹಾಕತ್ತನ್ವಾ.
ಅಯ್ಯ.
ಆದ್ರೆ ಏನ್ ಬಿಡು, ಸ್ಮಾರ್ಟ್ ಅದ.
ಏ, ಹೊಡಿಬೇಡ ಬೇ ನೀನು.
ಅಲ್ಲಿ ಕಾಣತ್ತಲ್ಲ ಸರೋಜ, ಅಲ್ಲಿ ತನ ಅಲ್ಲ ಕಾಣೋದ್ ನಮ್ದ ನೋಡು, ಈಚೆ ಕಡೆ ಹಿಡ್ದು ಇಲ್ಲಿ ತನ.
ಸಂಡಸ್ ಬೇರೆ ಜೋರು ಬರತ್ತದ, ಇವರು ನನ್ನ ಹಿಂದೆ ಬರತ್ತಾರ.
ಎಲ್ಲ ಮೆಕ್ಕೆಜೋಳನ ಹಾಕಿರಿ ಏನು?
ಮೆಕ್ಕೆಜೋಳ ಹಾಕಿವಿ, ಕಬ್ಬು ಹಾಕಿವಿ.
ಅಲ್ಲಿ ಬರ್ತದೆ, ಇಲ್ಲಿ ಹೇತ್ ಬಿಡ್ತೀನ.
ತಡೆಯಪ್ಪ ಯಪ್ಪ, ಗಾಡಿ ಬಂತು.
ಹೌದಾ?
ಹಾ, ಈ ರೋಡ್ನ್ಯಾಗ ಗಾಡಿ ಪಡಿ ಅಡ್ಡಾಡ್ತಿರ್ತಾವ, ಮತ್ತೆ ನಮ್ಮ ಹೊಲಕ್ಕೆ ಹೋಗೋ ದಾರ್ಯಾಗ.
ಚೊಚ್ಚು ಅವನು ಇಲ್ಲೇ ಬರಾಕತ್ತಾರ ಇವ್ರು ಯಾಕೋ.
ರೋಡಿಗಿದ್ದಂಗ ಐತಿ ಬಿಡು ನಿಮ್ಮ ಹೊಲ.
ಹಾ, ಇವೆಲ್ಲ ಬಾಳೆ ಬಾಳೆ ಮರಿ ನೋಡಿ ಇವೆಲ್ಲ.
ಬಾಳಿ ಮಗಿ ಬಾಳಿಕಾಯಿ ಆತವನು.
ಹಾ ಹಾ.
ಮತ್ತ ಆದಾಗ ಮತ್ತ ಆಲಾಗದೆ ಕಳ್ಸೋದೇ ಇಲ್ಲ ಮನಿಗೆ.
ಏಯ್, ಬಾಳೆ ಗಿಡ ಅಂದ್ಮೇಲೆ ಬಾಳೆಕಾಯಿ ಆಗ್ಲಾರ ಬಿಡ್ತಾ ಏನ್?
ಏನ್ ತೆತ್ತದನ್ ಬೇಕ ನಿನ್ ಮಗ, ನಿನ್ ತಮ್ಮ?
ಏ ನಿಮ್ಮ ಊರಾಗಿಲ್ಲ ಚಂದಾಗಿ ಯಾರೇನ ಊರಾಗ.
ಅವನು ಇಲ್ಲೇ ಬಂದ್ರಪ್ಪ ಇವ್ರು.
ಇದೆಲ್ಲ ಗೊಂಜಾಳ್ತೀನಿ ಎಲ್ಲ ನಮ್ದ ನೋಡಕ್ಕ, ಈ ಕಡೆ ಇದೆಲ್ಲ.
ಅವನು ಇಲ್ಲೇ ಬಂದ್ರಪ್ಪ ಇವ್ರು.
ನಮ್ಮ ಮನಿಗೆ ಮತ್ತೆ ಕಳ್ಸ್ಬೇಕು ಒಂದು ಚೀಲ ಗೊಂಜಾಳ ತೆನಿ.
ನಾ ಎಲ್ಲಿ ಮಠ ಬರ್ತಾರೋ ಮಾರ್ರೆ ಅವ್ರು ಅವನು.
ಹಾ, ಬೆಳ ತಾನ್ ಹೋಗ್ಬೇಕೈತಿ ಅಂತಾಳ, ಒಂದ್ ಸ್ವಲ್ಪ ಕಟ್ ಕಳ್ಸಲ್ಲ.
ಇಲ್ಲೇ ಬರಾಕತ್ತಾರ
ಹ್ಞೂ, ಕೊಟ್ ಕೊಟ್.
ಕಳ್ಸಿಲ್ಲವ ಅವಾಗ
ಸಂಡಸ್
ಹಾ.
ಅವಾಗ ಬಂದ್ಕಂತ ಹೋದ್ರ ಕೊಟ್ಟು ಕಳ್ಸ.
ನೀವು ಕಳಿಸ್ಬೇಕು, ನಾವು ಅಲ್ಲಿ ಒಂದ್ ಕಳಿಸ್ಬೇಕು ನೀವು.
ಅಯ್ಯ, ಬಂದಿಲ್ಲ ಅಂದ್ರೆ ಕಟ್ ಕಳ್ಸ್ಬೇಕು.
ಗೊತ್ತಾಗತ್ತಿಲ್ಲ ಮಾರ್ರೆ ಅವ್ರಿಗೆ,
ಹ್ಞೂ, ನಾವು ಚೀಲ್ ಚೀಲ್ ಒರೆಸಿ ಕಳಿಸ್ತೇವೆ, ಬೇಕಂದ್ರ
ಗೊತ್ತಾಗತ್ತಿಲ್ಲ ಮಾರ್ರೆ. ನಾ
ಮತ್ತೇನು ಎಲ್ಲ ಒಂದ
ಬರ್ಬೇಕು.
ಹೇಳಾಕತ್ತೀನಿ
ನಮ್ಗ ಅಲ್ಲ, ಸ್ವಲ್ಪ ಕಳಿಸಿದ್ರ ನೋಡು, ಹಿಂಗ್ ಕಳಿಸಾಳ, ನಮ್ಮ ಮೇಲೆ ಎಷ್ಟು
ಕುಟುಂಬದವ್ರು ಹಾಕಿ.
ಅಲ್ಲ
ಕಾಳಜಿ ಐತಿ.
ಒಗ್ಗನ್ನಾಗ ಹೇಳಕ್ ಹೊಂಟ.
ಸರೋಜ, ಇಲ್ಲಿ ಕಾಣತ್ತಲ್ಲ, ಇಲ್ಲಿದ್ದ ಇದು ಅಷ್ಟು ನಮ್ದ ನೋಡು.
ಎಲ್ಲಿ ಮಠ ಬರ್ತಾರೋ ಮಾರ್ರೆ.
ಅಕ್ಕ ಅಕ್ಕ ಅಲ್ಲೇ ಐತಲ್ಲ,
ಹಾಂ
ಹಾ.
ಹ್ಮ್ ಹ್ಮ್
ಹಾಂ, ಇಲ್ಲೇ ನಿಂತು ಬಿಟ್ರೆ ಈಗ ನಾ ಇಲ್ಲೇ ಹೇತು ಬಿಡ್ತೀನಿ ಅಪ್ಪ.
ಹಾ ಅಲ್ಲೇ ನೋಡು. ಮನಿ ಮಾಡ್ಬೇಕು, ಅಲ್ಲೇ ಮನಿ ಕಟ್ಸ್ಕೋಬೇಕು, ಇದೆಲ್ಲ ಮೇಂಟೈನ್ ಮಾಡ್ಕೊಳಕ್ ಆಗತ್ತಂತೇಳಿ ಅಲ್ಲೇ ಮಾಡಿದ್ವಿ ಪ್ಲಾನ.
ಜೋರು ಬಂದದ.
ಹ್ಮ್.
ಹಾ,
ಇವು ಮಳೆ ಒಂದ್ ಏಕತ್ತಲ್ಲ, ಹೋಗಕ್ ದಾರಿ ಇರ್ಲಾರ್ದ ಆಗ್ಲಾನ ಸುಮ್ಮನೆ ಬಿಟ್ಬಿಟ್ವಿ.
ಮತ್ ಮನೆ ಕಟ್ಟಿಸ್ಬೇ ಇಲ್ಲೇ ಈಗಾಮಿ.
ಕಟ್ಟಿಸ್ತೀವಿ
ಬಾ ಬಾ, ಅಲ್ಲಿ ಮುಂದೆ ಒಂದ್ ಸ್ವಲ್ಪ ತೋರ್ಸಂತೀವಿ.
ಓ, ಮತ್ತೆ ಬಂದ್ರಪ್ಪ ಇವರು.
ನಡಿ ಆತತ್ತ.
ನಡ್ರಿ ನಡ್ರಿ ಜಲ್ದಿ.
ಎಲ್ಲಿ ಮಠ ಬರ್ತಾರೋ ಮಾರಿನ ಅವರು.
ಈಗ ಈಚೆ ಕಡೆ ನೋಡಿ, ಈಗ
ಹ್ಮ್.
ಎಷ್ಟರ ಹೊಲ ಆಯ್ತು ಮಾರ್ರೆ ಮುದುಕಿದೆ.
ಮೆಕ್ಕೆಜೋಳ ಎಷ್ಟು ಚಂದ ಐತಿ ನೋಡು, ಅದ ಹಸಿ ರೇಷ್ಮೆ ಇದ್ದಾಗ ಐತಿ ಬಲ ಬಲ.
ನಾ ಏನೇನು ತೋರಿಸ್ತಾಳ ಏನೇನಿಲ್ಲ.
ಅಲ್ಲ, ಎಷ್ಟು ಚೀಲ ಆಗುತ್ತ ಒಗ್ಸಿಗೆ?
ಅಯ್ಯ ಹಂಗ ಏನು
ಯಾಕ ನಿಂಗೇನ್ ಬೇಕಾಗೈತೇನು ಹೇಳು, ಕೊಟ್ಟು ಕಳಿಸ್ತೇನೆ.
ನಮಗ್ ಒಂದೆರಡು ಚೀಲ ಕಳಿಸ್ತಿದ್ವಿ, ಚಲೋ ಆಗತ್ತ.
ಚೀಲ್ ಯಾಕೆ, ನೀ ಬಂದು ಲಾರಿಗಟ್ಲೆ ಎತ್ಕೊಂಡು ಹೋಗ್.
ಅಕ್ಕ, ಇಲ್ಲೇ ನೋಡು, ಮನೆ ಕಟ್ಸ್ಬೇಕಂತ ಮಾಡಿದ್ವಿ.
ಹಾ.
ಅಲ್ಲಿ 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 ಐತಲ್ಲ ಈಚೆ ಕಡೆ,
ಹಾಂ, ಇಲ್ಲಿ ನಿಂತ್ರಪ್ಪ, ಈಗ ಹೇತ್
ಹಾ
ಹ್ಮ್ ಹ್ಮ್ ಹ್ಮ್.
ಹಾಂ ಅಲ್ಲೇ ನೋಡು, ಅಲ್ಲಿ ಮನೆ ಕಟ್ಸ್ಬೇಕಂತ ಪ್ಲಾನ್ ಮಾಡಿದ್ವಿ.
ಬಿಡುದು ಇಲ್ಲ. ಈಗ ನಿಂತಾರ ಅವರು.
ಹಾ.
ಬೇಸ್ ಐತಿ ನಡಿ, ಮುಂದ್ ನಡಿ ಸ್ವಲ್ಪ ಹಂಗ.
ಅಲ್ಲ ಬೇ, ಮತ್ ಮನೆ ಕಟ್ಟಿಸ್ಬೇಕಲ್ಲಿ, ನಾವು ಬಂದಿರ್ತೀವಿ.
ಮತ್ತೆ ಬಂದ್ರಪ್ಪ ಈ ಮುದುಕಿದ ಎಷ್ಟರ ಹೊಲ ಮರ ತೋರ್ಸ್ಕೊತ ಬರಾಕತ್ತಾಳ ಆಕಿ.
ಬ್ಯಾಸಿಗೆ.
ಬ್ಯಾಸಿಗೆ ಯಾಕ ಈಗ ಎದಕ್ಕ?
ಹಾಂ, ಈಗ ಏ ಮಳೆ ಅದ ಇನ್ನೊಂದು ಎರಡು ಸರೋಜ ಇದು ಬಂದತ್ತ, ಇದು ತೆನಿ ಮುರಿಬೇಕು ನೋಡಿ, ಈಗ ಎಲ್ಲ ಬಂದ್ಬಿಟ್ಟತೆ.
ಈ ಕಡೆ ಬಂದ್ರಪ್ಪ ಬೆನ್ ಹತ್ತಿವ್ರು.
ಹೌದಾ?
ಹಾಂ
ಹಾ, ನಿಂತು ಬಿಡ್ರಿ ಇಲ್ಲೇ
ಈಗ ಹಂಗಾರ ರಾಶಿ ಮಾಡ್ತೀರ?
ಹಾಂ, ಮ್ಯಾಲ ದುಟ್ಟ ಕಡ್ದಿಲ್ಲ, ದುಟ್ಟ ಕಡ್ದಿರ್ತೈತಿ ತೆನಿ ಕಡೆಗೆ ಇಟ್ಟಿದ್ದು.
ಗಾಡಿ.
ಜಲ್ದಿ ಮಾಡ್ಬೇಕೆ, ಇಷ್ಟೆಲ್ಲ ಆಗೈತೆ ಅಂದ್ಮ್ಯಾಗ.
ಜಲ್ದಿ ಮಾಡಿ ನಿಮ್ಗ ನಿಂಕ ಹಾಕೊಡ್ತೀವಿ ತಗೋ.
ಏ ಬರ್ರಿ ಬರ್ರಿ ಹೋಗಂ ಬರ್ರಿ.
ನಡ್ರಿ ನಡ್ರಿ.
ಅಲ್ಲಿ ಇನ್ನ ಅಲ್ಲ, ಇನ್ನ ಎಷ್ಟು ದೂರ ಐತಿ ನಿಮ್ಮ ಹೊಲ?
ಮತ್ತೆ ಬಂದ್ರಪ್ಪ ಇವ್ರು ಇಲ್ಲೇ ಹೇಳಕ್
ಯಾ ಇನ್ನು ಅಲ್ಲಿ
ಅಲ್ಲಿ ಅಲ್ಲಿ
ಕೊಡ್ತಾರ ಮಾರ ಇವ್ರು.
ಹೋಗಿ ಐತೆ.
ಸರೋಜ, ಅಯ್ಯ ನೋಡಿ ಏನ ಬಾಟ್ ಗಿಡ ಉಕ್ಕು ಆತಲ್ಲ.
ಹಾ ನೋಡಿಲ್ಲ
ಅಯ್ಯ ಈಗ
ಅಯ್ಯ ಇದಂದೇನ ನೋಡಿನ ಹೇಳು.
ಹೇಯ್
ಬಟ್ಟೆ ಗಿಡ ಉಕ್ಕದು ಬಿಸಾಕ್ ಬೇಡ.
ಹೋ ಬರ್ರಿ.
ಬಟ್ಟೆ ತಗೊಂಡಾಗಿದ್ರ ಚೆಕ್ ಮಾಡ್ಬೇಕಂದ್ರ ಬಟ್ಟೆ ಗಿಡ ಉಕ್ಕು ನೋಡೋದು.
ಇದೇನು ಇಲ್ಲಿ ಇದನ್ ಹೊಲ ನಿಮ್ದ ಏನ?
ಹಾಂ, ಈಗ ಅಲ್ಲಿ ಕಾಣುತ್ತಲ್ಲ, ಹಾಂ ಅಲ್ಲಿ ತನ ನಮ್ಮ ನೋಡಿ ಓಟು ಆಸ್ತಿ.
ಹಾ, ನಮ್ದ ಡೈರಿ.
ಈ ಕಡೆ ಈ ಕಡೆ ಬಾ, ಗಾಡಿ ಬರಕತ್ತಾವ.
ಹಾಂ, ಗಾಡಿ ಬರ್ತಾವ ನಮ್ಮ ಹೊಲ್ದಾರ
ಹ್ಮ್.
ನಿಂದ್ರು ಬೇ, ಗಾಡಿ ಹೊಂಟೈತಲ್ಲಿ.
ಕಾಂಪ್ಲೇಟ್ ಗಾಡಿ. ಹೌದು, ಗಾಡಿ ಜಂಪ್.
ರೋಡಿಗೆ ಐತಿ ನಮ್ಮ ಹೊಲ, ಹಿಂಗಾಗಿ ಗಾಡಿ ಅಡ್ಡಾಡುವ.
ಅಲ್ಲ ಅಲ್ಲಿ ತನಕ ನಿಮ್ದಾನ?
ಹಾಂ, ಆಗ ಅಲ್ಲಿ ತನ ಅಲ್ಲಿ ಕಾಣುತ್ತಲ್ಲ ಅಲ್ಲಿ.
ಹ್ಞೂ
ಹಾ
ಹಾಂ, ಅಲ್ಲಿ ತನ ಇತ್ತಾಗ ಈಗ ಇಲ್ಲಿ ತನ ಬರ್ರಿ,
ಹಾ, ನಿಂತಾರ ಬಿಡಪ್ಪ ಇವಾಗ ಕೂತ್ರ
ಯವ್ವ ಇನ್ನ ಎರಡು ದೂರ ಐತಿ ಬಾ, ಮುಗಿಸ್ಬಿಡು ಬೇಗ, ಬಡಬಡ ನಮ್ ತೋರಿಸಿ
ಮೆಲ್ಲಗೆ ಹೋಗಂಬರ್ರಿ. ಇಲ್ಲಿ ನಡಿ ಹೋಗೋಣ.
ತಡಿ ಮಾಡ್ತೀರಿ ಅವ್ರಿಗೆ.
ಸಾಕಾಯ್ತು ನನಗೆ.
ನಡಿ, ಆರಾಮಾಗಿ ನೋಡ್ಕೊಂಡು ಹೋಗಮ್ಮ, ಇವತ್ತು ಬಂದೀವಲ್ಲ ಹೆಂಗಿಟ್ಕು.
ಹಾಂ, ಸಂಪತ್ತೈತೆ ಆರಾಮ್ ಅದ ಹೋಗಿ ಎಡೆಡ್ಕ್ಯಾಂಡ್ ನೋಡ್ಕೊಂಬರೋಣ ಬರ್ರಿ.
ಹ್ಞೂ
ನೋಡಿದಿಲ್ಲ ತಗೊಳಕ್ಕೆ.
ಬಾಯ್, ಏನ್ ಮಾಡಕತ್ತಿ? ಎಲ್ಲಿ ಬರಕತ್ತೀರಿ ನೀವು?
ಏ ಯಾಕ?
ಹೇಳಕ ಕೊಡಲ್ಲಾಗಿರಿ, ಹಿಂದಿಂದ ಬರಾಕತ್ತೀರಿ, ಹಿಂದಿಂದ ಬರಾಕತ್ತೀರಿ. ಹೇಳೋದ ಏನು ಬೇಡ, ನಾವು ಎಷ್ಟೈತಿ ನಿಂದ ಹೊಲ ಎಲ್ಲಾ ಕಡೆ ತೋರ್ಸ್ಕೊತ ತೋರ್ಸ್ಕೊತ ಬರಾಕತ್ತಿ.
ಏ ಏ ನಾನು ತೋರಿಸಿದ್ ನಿನಗೆ ಆಯ್ತು, ನಿನ್ಗೆ ಎಲ್ಲಿ ಎಲ್ಲಿ ಬಂದ್ರೆ ನಾವೇ ಮಾಡೋದು.
ಅಲ್ಲ ಅಲ್ಲ ಬೇ ಗೌರಮ್ಮ, ನಿಮ್ಮ
ಹತ್ರ ಹೇಳಕ್ ಬಂದದ ಇಲ್ಲಾಂದ್ರ
ಹಾಂ
ಊರಾಗ ಏನು ಇಂತಲ್ಲಿ ಹೇಳ್ತಾರನ?
ಏವ
1 ಕಿಲೋಮೀಟರ್ ಹಂಗ ಬಂದಿನಿ ನಾನು ಇಲ್ಲಿ.
ನೀನು ನೋಡೇ ಇಲ್ಲ ನಾವು.
ಅಯ್ಯಪ್ಪ
ಮುಂದೆ ದೇವ್ ಹೊಂಡ ಹೊಂಡಿ ಕಾಣಂಗಿಲ್ಲ ನಿನಗೆ.
ಏತ್ಕಂತ ಹೇಳ ಚಡ್ಡ್ಯಾಗ.
ನೀ ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಹೆತ್ ಬಿಡ್ತೀವಿ ನೋಡ್ ಮತ್ ನಾ.
ಅಯ್ಯೋ ಅಯ್ಯೋ ಬಾ.
ಬಾರಯ್ಯೋ,
ಏ
ಹೋರಿ ಹೋಗ್ಕಿರಲ್ಲ ಮತ್ತೆ ಕೂತ್ ಬಿಡ್ತಿ ನೋಡಿ ಇಲ್ಲ ಮತ್ತೆ
ಬರ್ರಿ ಬರ್ರಿ ಬರ್ರಿ.
ಇನ್ನ ಮುಂದೆ ಐತಾ ಏನಿಲ್ಲ ಹಿಂಗ ಒಂದು ಇದು.
ಆಯ್ತು,
ಒಕ್ಕಿರಲ್ಲ ಮತ್ತೆ ಮತ್ತೆ
ಬಾರ ಬೇ ಯವ್ವ ನಿಂದೇನ
ಹೋರಿ ಮತ್ ಪಟ್ನೆ ಹೋರಿ.
Y Y Y Y Y.
ನಡಿಬೇ, ಹೋಗಮ್ಮ ನಾವು.
ಏನ್ತಿದ್ ಏನದ ಬರೀ ಹೋಳಿಗೆ ವಾಸನೆ ಐತಲ್ಲ.
ಯವ್ವ ಬಾರಯ್ಯವ, ನೀನು ಹೊಲ ತೋರಿಸಿ ಸಾಕು ಬಾ ಕಡೆ.
ಹೋಗಿಲ್ಲ ಮೊದಲ.
ಬರೀ ನಿಮ್ಮೂರಾಗ ಎಲ್ಲಿ ಬೇಕಲ್ಲಿ ಹೇಳ್ತಾರ. ಥೂ, ಎಲ್ಲಿ ಬೇಕಲ್ಲಿ ಹೇಳ್ತಾರ ಅಯ್ಯೋ ನಿಮ್ಮೂರಾಗ.
ಏ ನಾನು ಈ ಊರಿಗೆ ಬಗೋದಿಲ್ಲವ ಇನ್ನೊಮ್ಮೆ ಅವನು.
ಅಯ್ಯೋ ಅಯ್ಯವ್ವ, ಊಸು ಬಿಟ್ಟಿತ್ತಲ್ಲ ಹುಡುಗ, ಬರೇ ಹೋಳಿಗೆ ವಾಸನೆ ಇತ್ತು ಯವ್ವ.
ಅವ ಊಸಲ್ಲಿ ಹೋಳಿಗೆ ವಾಸನೆ ಕಂಡು ಹಿಡಿತಿಯಲ್ಲ ನೀನು?
ಬೇ ಅದು ಹೋಳಿಗೆ ವಾಸನೆ ಅಲ್ಲ ಬೇ, ಬಿರಿಯಾನಿ ವಾಸನೆ ಐತದು.
ಹ್ಮ್
ಈಗ ಸಮಾಧಾನ ಆಯ್ತು ನೋಡು. 1 ಕಿಲೋಮೀಟರ್ ಹಂಗೆ ಓಡಾಡ್ಸ್ಕೊಂಡ್ ಬಂದಾರ ಮಕ್ಕಳು.
ಬರೀ ನಮ್ಮ ಹೊಲ ಸುತ್ತಲ್ಲ ಹೇಳೋದು.
ನೆಕ್ಸ್ಟ್ ಹೊಲದ ಜೊತೆ ಗೋಡಿನೂ ಬೇರೆ ಹಾಕಿಸ್ಬಿಡ್ರಿ.
ಆಟ ಮಾಡ್ತೀವಿ ಇನ್ಮ್ಯಾಕಿದ್ದ
ಎಷ್ಟು ಹೊಲ ಐತವ ಮುದುಕಿದ ಆ ಕಡೆ ಒಂದ್ಸಲ ಕೈ ಮಾಡ.
ಅಲ್ಲ ಹೋಗ್ತಾರೆ ಯಾರು ಬರ್ತಾರ ಅನ್ನೋ ಖಬರ್ ಬೇಡ, ಇಲ್ಲೇ ಕುಂದಿರ್ತಾವ ನೋಡವ.
ಕಾಣಲ್ಲ ನೀನು ಏನ್
ಯವ್ವ ಇಲ್ಲಿಗೆ ಸೌಂಡ್ ಬರಕತ್ತೈತಿ, ಹೆಂಗ್ ಊಸ್ ಬಿಡ್ತಾನತ್ತ.
ಟರ್ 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 ಅಂತ ಯವ್ವ.
ಇವ ನಿಮ್ಮೂರ್ ಬೇಸಿಲವ ಯವ್ವ, ದಾರಿ ದಾರಿಗೆ ಹೇಳ್ತಾವ.
ಇನ್ನೊಮ್ಮೆ ನಾನು ಈ ಊರಿಗೆ ಬಗೋಣ.
ಯಾಕ
ವಾ.
ನೋಡಲ್ಲಿಗ ದಾರಿ ನಿನ್ ಜತ್ರ ಹೆಂಗ ನೀನ?
ಮತ್ತೇನು ಹಿಂಗೆಲ್ಲ ಹಾದ್ಯಾಗೆಲ್ಲ ಹಿಂಗೆಲ್ಲ ಹೇಳ್ತದ ಅವನವನು.
ಇರ್ಲಿ ಇರ್ಲಿ ವಾ, ಸಂಭಾಳ್ಸ್ಕೋರಿ, ನಮ್ಮೂರ್ ಇರುದು ಹಂಗೈತಿ.
ಏ
ಅದೇನು ಅವ್ರೇನ್ ಕೆಟ್ಟಲ್ಲ, ಇದನ್ನೆಲ್ಲ ನೀವು ಪೈಖಾನ್ಯಾಗ ಮಾಡ್ತೀರ್ಯಾ, ಅವರು ಹಾದ್ಯಾಗ ಮಾಡ್ತಾರಷ್ಟೆ.
ಅದೇ ನಾ ಪೈಖಾನಲ್ಲಿ ಮಾಡೋದು ಇನ್ನ ಬೆಸ್ಟ್ ಅದು. ಇದೇನು ಇಂತಲ್ಲಿ ಮಾಡಿದ್ರ ನಿನ್ನ?
ಏನಿಲ್ಲ, ಇದು ಹೊಲಕ್ಕೆ ಗೊಬ್ಬರ ಹಾಕತ್ ಬಿಡ ಯವ್ವ.
ಯಾಗೊಬ್ರ ಆಗ್ತಾನವ ಯಾವ ಹೋಗಾರ ಬರೋ ದಾರ್ಯಾಗ ಹೆಂಗ ಅಡ್ಡಾಡ್ಬೇಕು ಹೆಣ್ಮಕ್ಳು.
ಅಲ್ಲ ಏಯ್, ಅದಕ್ಕೆ ಊಟ ಮಾಡೋದಲ್ಲ, ಎಲ್ಲ ಪೇಟ್ಯಾಗ ಸಿಗುತ್ತ.
ಅದೇ ಗೊಬ್ಬದ ಊಟ ಮಾಡ್ತಿಗತ್ತು. ಹ್ಮ್ ಹ್ಮ್
ಇದು ಬಟ್ಟೆ ಗಿಡ ಉಕ್ಕು ಸಿಗ್ಗಲ್ಲ.
ಈ ಕಡೆ ಬಾವೇ, ಗಾಡಿ ಬತ್ತಿ ಈ ಕಡೆ ಬಾ.
ನಿಮ್ಮೂರಿಗೆ ಒಯ್ರಿ.
ಗಾಡಿ ಬಂತು ಬಾಯಿ ಕಡೆ ನೀನು ಮತ್ತೆ ಗಾಡಿ ಗುದ್ದಂತ ನೋಡು ಮತ್ತ.
ಇಲ್ಲ, ಬಟ್ಟೆ ಗಿಡ ಉಕ್ಕು ನಿಮ್ಮೂರಿಗೆ ಒಯ್.
ಹ್ಮ್
ಬಟ್ಟೆ ಗಿಡ ಬಟ್ಟೆ ತಗೋಬೇಕಾದ್ರ ಇದನ್ನ ಚೆಕ್ ಮಾಡಿ ನೋಡಿ. ಈಗ ಹಿಂಗ ಚೆಕ್ ಮಾಡಿಬಿಟ್ರ ಬಟ್ಟೆ ಹೆಂಗಂತ ಸ್ಟೀಲ್.
ಯವ್ವ ಬಟ್ಟೆ ಗಿಡದ್ ಬಿಡು, ಇಂತಾರ ಮೊದಲ ಇಲ್ಲಿ ಹೊಲ ಐತಿ ನಿಂದ ಹೌದಿಲ್ಲ,
ಏನು ದೇವ. ಹ್ಮ್
ಹಾಂ,
ಬೇಲೆ ಹಾಕ್ಸಿ ಸಂಡಾಸ್ ಕುಂದ್ರವ್ರನ್ನ ತಪ್ಸು.
ಈಗ ಸಮಾಧಾನ.
ಅಲ್ಲಿ ಹೇಳ ಹೋಗಿ ಸಂಡಾಸ್ ಕುಂದ್ರಬ್ಯಾಡ್ರಿ ಅದು.
ಅಲ್ಲ, ಸ್ಟೀಲ್ ಪಾತ್ರೆ ತಗೊಂತೀವಲ್ಲ, ಸ್ಟೀಲ್ ಪಾತ್ರೆ ತಗೊಂತೀವಲ್ಲ, ಅವ್ನು ತಗೊಂಡ್ರೆ ಇದನ್ನ ಇದು ಇರ್ತಿಲ್ಲ ಉಕ್ಕು ಉಕ್ಕು ಚೆಕ್ ಮಾಡ್ತೀವಲ್ಲ, ಇದು ಬಟ್ಟೆ ಗಿಡ ಉಕ್ಕು ನಮ್ಮ ಊರಿಗೆ.
ಹ್ಮ್ ಹ್ಮ್ ಥೋ ನೀನ ಬಟ್ಟೆ ಗಿಡ ಹೋಗ ಅದನ್ನ ಬಿಡು ಅಂತ ಹೇಳ್ತಾನೆ, ಮತ್ತೆ ಅದನ್ನ ಹಿಡ್ಕಂತೀಯಲ್ಲ ಹೊಳ್ಳಿ.
ಆ ಬಟ್ಟೆ ಗಿಡ ಉಕ್ಕು.
ಅಯ್ಯೋ, ತಗೊಂಡೋಗ್ಬೇ.
ಈಗ ಆರಾಮ ಆಯ್ತು ನೋಡೋ ಮಾರ್ರೆ ಅವನವನು. ಶಾಂಡಿಗೆ ಮಜ್ಜಿಗೆ.
ಡೇ
ನಮ್ಮ ಹೊಲಕ್ಕೆ
ಏ ಅದನ್ನೇನ್ ಮಾಡ್ತಿ?
ಬಿಡು ಹೋಗ್ಲಿ,
ಹಾಕಿಸ್ತೀವ ನಾವು.
ಅದ
ಒಲ್ಲೆ
ಅದನ್ನೆಲ್ಲ ಗೊತ್ತಿಲ್ಲ ಅವ್ರಿಗೆ.
ನಿಮ್ಮ ಹೊಲಕ್ ಫಸ್ಟ್ ಹೊಲ್ದ ಬಾಜು ಸಂಡಾಸ್ ಕುಂದ್ರ ಅದು ಬಿಡ್ಸು.
ಆಯ್ತು,
ಆಯ್ತಳ, ಬಿಡ್ಸು ಬಿಡ್ತಾರ ಅವ್ರೇ.
ಇನ್ನೊಂದ್ಸಲ ನಿಮ್ಮ ಹೊಲಕ್ಕ ಬರಲ್ಲ, ಕರ್ಕೊಂಡ್ ಹೋಗ್ಬೇಡ ಸಾಕು.
ಇಲ್ಲಾಂದ್ರೆ ಆ ಬಟ್ಟೆ ಗಿಡ
ಏ ಇಲ್ಲ
ಇರ್ಲಿ ಇರ್ಲಿ ವಾಕ್ಕ.
ಒಯ್ದ ಕೇಸಿಂದ ಅವು ತಲೆ ಮ್ಯಾಗ ಹಾಕು ಎಲ್ಲ
ಇಲ್ಲ ಇಲ್ಲ ಇಲ್ಲ,
ಇಂಥ ಗೊಬ್ಬ ನೋಡ, ಪರ್ಕ್ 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 ಅಂತ ಹೆಂಗ್ ಬಿಡ್ತಾನ.
ಕೂತಾಗ.
ಮುದುಕಿ ಬಾರ ನೀನು ಮುದುಕಿ.
ಅದಕ್ಕೆ ಊಟ ಮಾಡೋದಲ್ಲ, ಎಲ್ಲ ಪೇಟ್ಯಾಗ ಸಿಗುತ್ತ.
ಹ್ಮ್ ಹ್ಮ್
ಇದು ಬಟ್ಟೆ ಗಿಡ ಉಕ್ಕು ಸಿಗ್ಗಲ್ಲ.
ಈ ಕಡೆ ಬಾವೇ, ಗಾಡಿ ಬತ್ತಿ ಈ ಕಡೆ ಬಾ.
ನಿಮ್ಮೂರಿಗೆ ಒಯ್ರಿ.
ಗಾಡಿ ಬಂತು ಬಾಯಿ ಕಡೆ ನೀನು ಮತ್ತೆ ಗಾಡಿ ಗುದ್ದಂತ ನೋಡು ಮತ್ತ.
ಇಲ್ಲ, ಬಟ್ಟೆ ಗಿಡ ಉಕ್ಕು ನಿಮ್ಮೂರಿಗೆ ಒಯ್.
ಹ್ಮ್
ಬಟ್ಟೆ ಗಿಡ ಬಟ್ಟೆ ತಗೋಬೇಕಾದ್ರ ಇದನ್ನ ಚೆಕ್ ಮಾಡಿ ನೋಡಿ. ಈಗ ಹಿಂಗ ಚೆಕ್ ಮಾಡಿಬಿಟ್ರ ಬಟ್ಟೆ ಹೆಂಗಂತ ಸ್ಟೀಲ್.
ಯವ್ವ ಬಟ್ಟೆ ಗಿಡದ್ ಬಿಡು, ಇಂತಾರ ಮೊದಲ ಇಲ್ಲಿ ಹೊಲ ಐತಿ ನಿಂದ ಹೌದಿಲ್ಲ,
ಏನು ದೇವ. ಹ್ಮ್
ಹಾಂ,
ಬೇಲೆ ಹಾಕ್ಸಿ ಸಂಡಾಸ್ ಕುಂದ್ರವ್ರನ್ನ ತಪ್ಸು.
ಈಗ ಸಮಾಧಾನ.
ಅಲ್ಲ, ಸ್ಟೀಲ್ ಪಾತ್ರೆ ತಗೊಂತೀವಲ್ಲ, ಸ್ಟೀಲ್ ಪಾತ್ರೆ ತಗೊಂತೀವಲ್ಲ, ಅವ್ನು ತಗೊಂಡ್ರೆ ಇದನ್ನ ಇದು ಇರ್ತಿಲ್ಲ ಉಕ್ಕು ಉಕ್ಕು ಚೆಕ್ ಮಾಡ್ತೀವಲ್ಲ, ಇದು ಬಟ್ಟೆ ಗಿಡ ಉಕ್ಕು ನಮ್ಮ ಊರಿಗೆ.
ಅಲ್ಲಿ ಹೇಳ ಹೋಗಿ ಸಂಡಾಸ್ ಕುಂದ್ರಬ್ಯಾಡ್ರಿ ಅದು. ಹ್ಮ್ ಹ್ಮ್ ಥೋ ನೀನ ಬಟ್ಟೆ ಗಿಡ ಹೋಗ ಅದನ್ನ ಬಿಡು ಅಂತ ಹೇಳ್ತಾನೆ, ಮತ್ತೆ ಅದನ್ನ ಹಿಡ್ಕಂತೀಯಲ್ಲ ಹೊಳ್ಳಿ.
ಆ ಬಟ್ಟೆ ಗಿಡ ಉಕ್ಕು.
ಅಯ್ಯೋ, ತಗೊಂಡೋಗ್ಬೇ.
ಈಗ ಆರಾಮ ಆಯ್ತು ನೋಡೋ ಮಾರ್ರೆ ಅವನವನು. ಶಾಂಡಿಗೆ ಮಜ್ಜಿಗೆ.
ಡೇ
ನಮ್ಮ ಹೊಲಕ್ಕೆ
ಏ ಅದನ್ನೇನ್ ಮಾಡ್ತಿ?
ಬಿಡು ಹೋಗ್ಲಿ,
ಹಾಕಿಸ್ತೀವ ನಾವು.
ಅದ
ಒಲ್ಲೆ
ಅದನ್ನೆಲ್ಲ ಗೊತ್ತಿಲ್ಲ
ನಿಮ್ಮ ಹೊಲಕ್
ಆಯ್ತು,
ಅವ್ರಿಗೆ.
ಫಸ್ಟ್ ಹೊಲ್ದ ಬಾಜು ಸಂಡಾಸ್ ಕುಂದ್ರ ಅದು ಬಿಡ್ಸು.
ಆಯ್ತಳ, ಬಿಡ್ಸು ಬಿಡ್ತಾರ ಅವ್ರೇ.
ಇನ್ನೊಂದ್ಸಲ ನಿಮ್ಮ ಹೊಲಕ್ಕ ಬರಲ್ಲ, ಕರ್ಕೊಂಡ್ ಹೋಗ್ಬೇಡ ಸಾಕು.
ಇಲ್ಲಾಂದ್ರೆ ಆ ಬಟ್ಟೆ ಗಿಡ
ಏ ಇಲ್ಲ
ಇರ್ಲಿ ಇರ್ಲಿ ವಾಕ್ಕ.
ಒಯ್ದ ಕೇಸಿಂದ ಅವು ತಲೆ ಮ್ಯಾಗ ಹಾಕು ಎಲ್ಲ
ಇಲ್ಲ ಇಲ್ಲ ಇಲ್ಲ.
ಇಂಥ ಗೊಬ್ಬ ನೋಡ, ಪರ್ಕ್ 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 ಅಂತ ಹೆಂಗ್ ಬಿಡ್ತಾನ.
ಕೂತಾಗ.
ಮುದುಕಿ ಬಾರ ನೀನು ಮುದುಕಿ.